2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗಾಗಿ ಉಚಿತ ಶಿಕ್ಷಣ ತರಬೇತಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಮಖಂಡಿಯಲ್ಲಿ ಕೃಷ್ಣಾನಂದ ಅವಧೂತ ಸ್ವಾಮೀಜಿ ಹೇಳಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಎಲ್ಲ ಕಾರ್ಯಕ್ರಮಗಳಿಗೆ ಸದ್ಗುರು ಸಹಜಾನಂದ ಅಪ್ಪಾಜಿಯವರ ಪ್ರೇರಣೆಯಿಂದ ನಡೀತಾ ಇದೆ. ರುದ್ರಾವಧೂತ ಮಠ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಡೀತಾ ಇರುವ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೆ ಉಚಿತ ಊಟ, ವಸತಿ, ಪೆನ್ನು, ಪುಸ್ತಕ ತರಬೇತಿಯ ವೇಳೆ ನೀಡಲಾಗುತ್ತೆ. ನುರಿತ ಶಿಕ್ಷಕರಿಂದ ಇಂಗ್ಲಿಷ್, ವಿಜ್ಞಾನ ಮತ್ತು ಗಣಿತ ವಿಷಯಗಳ ತರಬೇತಿ ನೀಡಲಾಗುತ್ತೆ. ಈಗಾಗಲೇ 60 ವಿದ್ಯಾರ್ಥಿಗಳು ತಮ್ಮ ಹೆಸರನ್ನ ನೋಂದಣಿ ಮಾಡಿದ್ದಾರೆ. ಇನ್ನು 20 ವಿದ್ಯಾರ್ಥಿಗಳು ಬರುವವರು ಇದ್ದಾರೆ. 80ರಿಂದ 90 ವಿದ್ಯಾರ್ಥಿಗಳು ಈ ಒಂದು ಉಚಿತ ತರಬೇತಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆದ್ದರಿಂದ ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿದರು.
2024-2025ನೇ ಇಸ್ವಿಯಲ್ಲಿ 10ನೇ ತರಗತಿಯ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸದ್ಗುರು ಸಹಜಾನಂದ ಅಪ್ಪಾಜಿಯವರ ಒಂದು ಪ್ರೇರಣೆ, ಅವರ ಪ್ರೇರಣೆಯಿಂದಲೇ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮ್ಮ ಮಠದ ವತಿಯಿಂದ, ರುದ್ರಾವಧೂತ ಮಠ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎಲ್ಲ ಕಾರ್ಯಕರ್ತರು ಕೂಡಿಕೊಂಡು 10ನೇ ತರಗತಿಯ ಮಕ್ಕಳಿಗೆ ಉಚಿತವಾಗಿ ಉಚಿತ ಊಟ, ಉಚಿತ ಶಿಕ್ಷಣ, ಉಚಿತ ನೋಟ್ಬುಕ್ಕು, ಪೆನ್ ಎಲ್ಲವನ್ನು ಕೊಟ್ಟು ಆ ಮಕ್ಕಳಿಗೆ ಇಂಗ್ಲೀಷ್, ಗಣಿತ ಮತ್ತು ವಿಜ್ಞಾನ ಮೂರು ವಿಷಯಗಳನ್ನು ಸಂಪೂರ್ಣವಾಗಿ ಅವರಿಗೆ ಕಲಿಸಿಕೊಡಲಿಕ್ಕೆ ಮಾತಾಗಿದೆ. ಆದ್ದರಿಂದ ಈ ಎಲ್ಲ ಒಂದು ಮೂರು ವಿಷಯಗಳನ್ನು ಶಿಕ್ಷಕರು, ಅನುಭವಿ ಶಿಕ್ಷಕರಿಂದ ಪಾಠ ಬೋಧನೆ ಆಗ್ತಾ ಇದೆ. ಇವತ್ತಿನ ದಿವಸ 5ನೇ ತಾರೀಕು ದಿನ ಆ ಒಂದು ಶಿಬಿರದ ಒಂದು ಉದ್ಘಾಟನೆ ಅಂತಕ್ಕಂಥದ್ದು ಆಯಿತು. ಇನ್ನು ಸಾಯಂಕಾಲದಿಂದ ಕ್ಲಾಸ್ಗಳು, ತರಗತಿಗಳು ಸಮಯಾನುಸಾರವಾಗಿ ನಡೀತಾ ಇದ್ದಾವೆ. ಈಗಾಗಲೇ ಒಂದು 60 ಹುಡುಗರು ಅಡ್ಮಿಷನ್ ಆಗಿದೆ. ಇನ್ನು 10-20 ಹುಡುಗರು ಹೇಳಿದ್ದಾರೆ ಬರ್ತೀವಿ ಅಂತೇಳಿ. 80ರಿಂದ 90 ಹುಡುಗರು ಈ ಒಂದು ಉಚಿತ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಹುಡುಗರು ಎಲ್ಲ ಮಕ್ಕಳು ಕೂಡ ಈ ಒಂದು ಉಚಿತ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳ್ರಿ ಅಂತೇಳಿ ಅವರಲ್ಲಿ ಹೇಳಿ, ಮತ್ತು ನಮ್ಮ ಕಾರ್ಯಕರ್ತರು ಕೂಡ ಇದಕ್ಕೆಲ್ಲ ಬಹಳ ಸಹಕಾರದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಒಂದು ಶಿಬಿರದ ಉದ್ಘಾಟನೆ ನಂತರ ತರಗತಿಗಳ ಒಂದು ಅಚ್ಚುಕಟ್ಟಿನ ಒಂದು ವ್ಯವಸ್ಥೆಯನ್ನು ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆ ನಂತರ ಎಲ್ಲ ಬಡ ಮಕ್ಕಳು ಕೂಡ ನಗರದಲ್ಲಿ ವಾಸಿಸುವ, ಗ್ರಾಮೀಣದಲ್ಲಿ ವಾಸಿಸ್ತಕ್ಕಂಥ ಮಕ್ಕಳು ಬಂದು ಈ ಒಂದು ಸದುಪಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. ಇದು 5ನೇ ವರ್ಷದ ಯಶಸ್ವಿ ಶಿಬಿರ. ಮೊದಲ 4ನೇ ತರಗತಿಯಿಂದ 10ನೇ ತರಗತಿವರೆಗೆ ನಡೆಸ್ತಾ ಇದ್ವಿ. ಹೋದ ವರ್ಷದಿಂದ ಮಾತ್ರ ಕೇವಲ 10ನೇ ತರಗತಿಯ ಮಕ್ಕಳಿಗೆ ಮಾತ್ರ ಈ ಒಂದು ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರ ಸದುಪಯೋಗವನ್ನು ಬಹಳಷ್ಟು ನೂರಾರು ಮಕ್ಕಳು ಪಡೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿಗೆ ವಿಷಯ. ಗಣಿತ, ಇಂಗ್ಲಿಷ್, ವಿಜ್ಞಾನ ಅಂತಕ್ಕಂಥ ಮೂರು ವಿಷಯಗಳಲ್ಲಿ ನುರಿತಂಥ ಶಿಕ್ಷಕರು 3 ಜನ ಶಿಕ್ಷಕರಿದ್ದಾರೆ. ಉಳಿದಂತೆ ಯೋಗಾಸನ, ಮಂತ್ರ, ನೀತಿ ಬೋಧನೆಗಾಗಿ ಶ್ಲೋಕ ವಚನ ಹೇಳಲಿಕ್ಕೆ ನಾವು ಕೂಡ ಹೇಳ್ತಾ ಇದ್ದೀವಿ. ಈ ರೀತಿಯಾಗಿ ಕಾರ್ಯಕ್ರಮ ನಡೀತಾ ಇದೆ.
ಆರೋಗ್ಯ ಬಗ್ಗೆ ಏನಾದ್ರು?
ಆರೋಗ್ಯ ಬದಲು ಮಕ್ಕಳಿಗೆ ಕುಡಿಯೋ ನೀರಿನ ಫಿಲ್ಟರ್ ನೀರಿನ ವ್ಯವಸ್ಥೆ ಇದೆ. ಶೌಚಾಲಯಗಳು ವ್ಯವಸ್ಥಿತವಾಗಿ ಶೌಚಾಲಯ ಇದೆ. ಆನಂತರ ಜಳಕದ್ದು ಕೂಡ ಬಾತ್ರೂಮ್ಗಳು ಎಲ್ಲ ಚೆನ್ನಾಗಿ ವ್ಯವಸ್ಥೆ ಇದೆ. ವಾತಾವರಣ ಕೂಡ ಸರಿಯಾಗಿದೆ. ಆರೋಗ್ಯದಿಂದಲೂ ಕೂಡ ಎಲ್ಲ ರೀತಿಯಿಂದ ಚೆನ್ನಾಗಿದೆ.